ಈಜಿಪುರದಲ್ಲಿ ಎಪ್ಪತ್ತೈದು ವರ್ಷ ಹಳೆಯ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ನೂರ ಎಂಟು ಅಡಿ ಎತ್ತರದ ಮಹಾವಿಷ್ಣುವಿನ ಪ್ರತಿಮೆಯನ್ನು ಸ್ಥಾಪಿಸಲು ಯೋಜಿಸಲಾಗಿತ್ತು. ಈ ನಾನೂರ ಇಪ್ಪತ್ತು ಟನ್ ತೂಕದ ನೂರ ಎಂಟು ಅಡಿ ಎತ್ತರದ ಈ ಪ್ರತಿಮೆಯನ್ನು ತಮಿಳುನಾಡಿನ ತಿರುವಣ್ಣಾಮಲೈ ಜಿಲ್ಲೆಯ ಕೋರಕೊಟ್ಲೈ ಗ್ರಾಮದ ಬೆಟ್ಟದಿಂದ ಹೊರತೆಗೆಯಲಾಗಿದೆ. ಈ ಪ್ರತಿಮೆಯು ಇನ್ನೂರ ನಲವತ್ತು ಚಕ್ರಗಳ ಟ್ರಕ್ಕಿನಲ್ಲಿ ಪ್ರಯಾಣಿಸಿ ಮೇ ಎರಡು ಸಾವಿರದ ಒಂಬತ್ತರಲ್ಲಿ ದೇವಾಲಯವನ್ನು ತಲುಪಿತು. ಕೋದಂಡರಾಮಸ್ವಾಮಿ ದೇವಸ್ಥಾನ ಚಾರಿಟೇಬಲ್ ಟ್ರಸ್ಟ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರತಿಮೆಯ ಶಿಲ್ಪಕಲೆಯನ್ನು ನಿಯೋಜಿಸಿತು. ಪ್ರತಿಮೆಯನ್ನು ಸ್ಥಾಪಿಸುವ ಪ್ರಾಥಮಿಕ ಗಮನ ಹಿಂದೂ ಧರ್ಮದ ಅನುಯಾಯಿಗಳಲ್ಲಿ ಏಕತೆಯನ್ನು ಸೃಷ್ಟಿಸುವುದಾಗಿದೆ ಎಂದು ಟ್ರಸ್ಟ್ ಅಧ್ಯಕ್ಷ ಸದಾನಂದ ಡಿಎಚ್ ಜೊತೆ ಮಾತನಾಡುತ್ತಾ ಹೇಳಿದ್ದಾರೆ. ಈ ಯೋಜನೆಗಾಗಿ ಎಲ್ ಎನ್ ಟಿ ಲಿಮಿಟೆಡ್ ಮತ್ತು ಫ್ರೈಟ್ ವಿಂಗ್ಸ್ ಪ್ರೈವೇಟ್ ಲಿಮಿಟೆಡ್ ಸ್ವಯಂ ಪ್ರೇರಿತ ಕೆಲಸವನ್ನು ಮಾಡುತ್ತಿವೆ. ಆರು ತಿಂಗಳುಗಳು ರಸ್ತೆಯಲ್ಲಿ ಕಳೆದ ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರತಿಮೆ ದೇವಾಲಯದ ಆವರಣವನ್ನು ತಲುಪಿತು. ಇದು ಸುಮಾರು ನೂರ ಎಂಟು ಅಡಿ ಎತ್ತರವಿದೆ. ಶಿಲ್ಪಕಲೆಯ ಬಹುಪಾಲು ಪ್ರಕ್ರಿಯೆ ಪೂರ್ಣಗೊಂಡಿದೆ. ಪ್ರತಿಮೆಯನ್ನು ಪೀಠದ ಮೇಲೆ ಇರಿಸಿ ನಂತರ ಸಂಪೂರ್ಣ ಪ್ರಕ್ರಿಯೆಯನ್ನು ಮುಗಿಸಲು ಯೋಜಿಸಲಾಗಿತ್ತು. ಇದು ಬಹುಶಃ ಕಲ್ಲಿನಿಂದ ಕೆತ್ತಿದ ಅತ್ಯಂತ ಎತ್ತರದ ವಿಷ್ಣು ಪ್ರತಿಮೆಯಾಗಿದ್ದು, ಒಂದು ಅಥವಾ ಎರಡು ವರ್ಷದಲ್ಲಿ ಉದ್ಘಾಟನೆಗೊಳಿಸಲು ಯೋಜಿಸಲಾಗಿತ್ತು. ವಿಶ್ವದ ಅತಿ ಎತ್ತರದ ವಿಷ್ಣುವಿನ ಪ್ರತಿಮೆಯಾದ ವಿಶ್ವರೂಪದ ಸ್ಮಾರಕ ಏಕಶಿಲೆಯನ್ನು ನಿರ್ಮಿಸುವುದು ನಮ್ಮ ಗುರಿಯಾಗಿದೆ. ಇದು ನಿಮ್ಮನ್ನು ತಕ್ಷಣವೇ ಮೋಡಿಮಾಡುವ ಆನಂದ ಮತ್ತು ಆಳವಾದ ಸಂತೋಷದ ಸ್ಥಿತಿಗೆ ಕರೆದೊಯ್ಯುತ್ತದೆ. ಈ ಭವ್ಯವಾದ ದೇವಾಲಯವು ವಿಶ್ವದ ಅತಿ ಎತ್ತರದ ಭಗವಾನ್ ಮಹಾವಿಷ್ಣು ವಿಶ್ವರೂಪದ ಪ್ರತಿಮೆಯನ್ನು ಹೆಮ್ಮೆಯಿಂದ ಇರಿಸುತ್ತದೆ. ಇದು ನಿಮ್ಮನ್ನು ವಿಸ್ಮಯಗೊಳಿಸುತ್ತದೆ. ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನಂ ಚಾರಿಟೇಬಲ್ ಟ್ರಸ್ಟ್ ಈ ದೇವಾಲಯವು ಭಾರತದ ಪರಂಪರೆಗೆ ಗೌರವ ಸಲ್ಲಿಸುತ್ತದೆ, ಶಾಂತಿ ಮತ್ತು ಸಾಮರ್ಥ್ಯವನ್ನು ಸಂಕೇತವಾಗಿಯೂ ಕಾರ್ಯನಿರ್ವಹಿಸುತ್ತದೆ. ಈ ನೂರ ಎಂಟು ಅಡಿ ಎತ್ತರದ ಶಿಲ್ಪವನ್ನು ತಿರುವಣ್ಣಾಮಲೈನಿಂದ ಈಜಿಪುರಕ್ಕೆ ರಸ್ತೆಯ ಮುಖಾಂತರವಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತರಲಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಪ್ರತಿಮೆಯನ್ನು ಸ್ಥಾಪಿಸಿ ನಂತರ ಶಿಲ್ಪಿಗಳು ಮುಂದುವರಿದ ಕಲೆಯನ್ನು ಇಲ್ಲಿ ರೂಪುಗೊಳಿಸಲಾಗಿದೆ. ಈ ವಾಸ್ತುಶಿಲ್ಪವು ಅತ್ಯಂತ ಅದ್ಭುತವಾಗಿದೆ. ಆಧುನಿಕ ತಂತ್ರಗಳೊಂದಿಗೆ ಸಾಂಪ್ರದಾಯಿಕ ಅಂಶಗಳನ್ನು ಸರಾಗವಾಗಿ ಮಿಶ್ರಣ ಮಾಡಿ ಈ ಪ್ರತಿಮೆಯನ್ನು ರೂಪುಗೊಳಿಸಲಾಗಿದೆ. ಭಗವಂತನ ವಿರಾಟ ವಿಶ್ವರೂಪವನ್ನು ಗೌರವಿಸುವ ಮೀಸಲಾದ ಸ್ಥಳವನ್ನು ಸ್ಥಾಪಿಸುವ ಮೂಲಕ ಭಾರತದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪರಂಪರೆಯನ್ನು ಎತ್ತಿ ಹಿಡಿಯುವುದಾಗಿ ಈ ಪ್ರಯತ್ನವನ್ನು ಗುರಿಯಾಗಿದೆ. ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ವಿರಾಟ ವಿಶ್ವರೂಪವನ್ನು ಲೋಕಾರ್ಪಣೆ ಮಾಡಲಾಗಿದೆ.
ಈ ಲೋಕಾರ್ಪಣೆಯ ಸಂಭ್ರಮವನ್ನು ಅತ್ಯಂತ ಶ್ರೀಮಂತವಾಗಿ ದೇವಾಲಯವು ಸಂಭ್ರಮಿಸಿತು. ದೇವಸ್ಥಾನದ ವಾಸ್ತುಶಿಲ್ಪವು ಅತ್ಯಂತ ಅದ್ಭುತವಾಗಿದೆ. ಆಧುನಿಕ ತಂತ್ರಗಳೊಂದಿಗೆ ಸಾಂಪ್ರದಾಯಿಕ ಅಂಶಗಳನ್ನು ಸರಾಗವಾಗಿ ಮಿಶ್ರಣ ಮಾಡುತ್ತದೆ. ಗೋಡೆಗಳು, ಕಂಬಗಳು ಮತ್ತು ಚಾವಣಿಯ ಮೇಲಿನ ಸಂಕೀರ್ಣ ಕೆತ್ತನೆಗಳು ಶ್ರೀ ಮಹಾವಿಷ್ಣುವಿನ ವಿಶ್ವರೂಪದ ಆಕರ್ಷಕ ಕಥೆಗಳನ್ನು ಸ್ಪಷ್ಟವಾಗಿ ಚಿತ್ರಿಸುತ್ತದೆ. ಹಿಂದೂ ಪುರಾಣಗಳಲ್ಲಿ ಚಿತ್ರಿಸಲಾದ ಆಳವಾದ ಪರಸ್ಪರ ಸಂಬಂಧವನ್ನು ಎತ್ತಿ ತೋರಿಸುತ್ತದೆ. ಈ ದೇವಾಲಯವು ಭಾರತದ ಪರಂಪರೆಗೆ ಗೌರವ ಸಲ್ಲಿಸುವುದಲ್ಲದೆ, ಶಾಂತಿ ಮತ್ತು ಸಾಮರ್ಥ್ಯದ ಸಂಕೇತವಾಗಿಯೂ ಕಾರ್ಯನಿರ್ವಹಿಸುತ್ತದೆ ಎಂದು ನಾವು ದೃಢವಾಗಿ ನಂಬುತ್ತೇವೆ. ಈ ಎಲ್ಲ ಹಂತದ ಜನರು ಒಂದಾಗಬಹುದು, ಸ್ವಾತಂತ್ರ್ಯವನ್ನು ಬಯಸಬಹುದು ಮತ್ತು ಆಂತರಿಕ ನೆಮ್ಮದಿಯನ್ನು ಕಂಡುಕೊಳ್ಳಬಹುದು. ದೇವಾಲಯವು ಪವಿತ್ರ ಭಂಡಾರವನ್ನು ಹೊಂದಿದ್ದು, ಸಂದರ್ಶಕರಿಗೆ ಹಿಂದೂ ಧರ್ಮದ ಆಳವಾದ ಸಾಂಸ್ಕೃತಿಕ ಇತಿಹಾಸವನ್ನು ಅಧ್ಯಯನ ಮಾಡಲು ಅವಕಾಶ ನೀಡುತ್ತದೆ. ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನಂ ಚಾರಿಟೇಬಲ್ ಟ್ರಸ್ಟ್ನಲ್ಲಿ ನಾವು ಈ ದೇವಾಲಯವನ್ನು ಮಾರ್ಗದರ್ಶಕದ ಬೆಳಕಾಗಿ, ಭರವಸೆಯನ್ನು ತುಂಬುವ ಮತ್ತು ಭವಿಷ್ಯದ ಪೀಳಿಗೆಗೆ ಸ್ಫೂರ್ತಿಯ ಚಿಲುಮೆಯಾಗಿ ಸೇವೆ ಸಲ್ಲಿಸುತ್ತೇವೆ. ಶ್ರೀ ಮಹಾವಿಷ್ಣು ವಿಶ್ವರೂಪಂ ದೈವಿಕ ಉಪಸ್ಥಿತಿಯನ್ನು ಅನುಭವಿಸಿ. ಆಧ್ಯಾತ್ಮಿಕ ಭವ್ಯತೆ ಮತ್ತು ಭಕ್ತಿಯ ಸಾರಾಂಶವನ್ನು ಪ್ರದರ್ಶಿಸುವ ಅತಿ ಎತ್ತರದ ವಿಷ್ಣು ಪ್ರತಿಮೆಯನ್ನು ಹೊಂದಿರುವ ಭವ್ಯವಾದ ದೇವಾಲಯವನ್ನು ಅನ್ವೇಷಿಸಿ. ಒಟ್ಟಾರೆಯಾಗಿ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನಂ ಚಾರಿಟೇಬಲ್ ಟ್ರಸ್ಟ್ನ ಪ್ರಯಾಣವು ಸಮುದಾಯಕ್ಕೆ ಬದ್ಧತೆ, ಸಮರ್ಪಣೆ ಮತ್ತು ಸೇವೆಯಿಂದ ಕೂಡಿದೆ. ಸಂಸ್ಥೆಯ ಪ್ರಯತ್ನಗಳು ಹಲವಾರು ಪ್ರಗತಿಗಳು ಮೇಲೆ ಆಳವಾದ ಪ್ರಭಾವ ಬೀರಿವೆ. ಸಹಾಯದ ಅಗತ್ಯವಿರುವಲ್ಲಿ ನಿರಂತರವಾಗಿ ಸ್ಫೂರ್ತಿ ನೀಡುತ್ತದೆ ಮತ್ತು ಭರವಸೆಯನ್ನು ತುಂಬುತ್ತದೆ. ಬೆಂಗಳೂರಿನ ಈಜಿಪುರದಲ್ಲಿರುವ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ನಿಮ್ಮನ್ನು ಮುಳುಗಿಸಲು ಅನುವು ಮಾಡಿಕೊಡುತ್ತದೆ.